ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನ್ಯೂಸ್ 18 ಡಿಜಿಟಲ್ ಕಾಂಟೆಂಟ್. ನಾನು ನವಿತಾ ಜೈನ್. ಇವತ್ತಿನ ಡಿಜಿಟಲ್ ಕಾಂಟೆಂಟ್ ಅಲ್ಲಿ ಯಾರ್ಯಾರು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರೋ, ಯಾರು ಬಾಡಿಗೆ ಮನೆಯನ್ನ ಕೊಡ್ತಾ ಇದ್ದೀರೋ, ನೀವು ಬಾಡಿಗೆ ಮನೆಯ ಮಾಲೀಕರಾಗಿದ್ದೀರೋ, ಯಾರು ಇನ್ನು ಮುಂದೆ ನಾನು ಬಾಡಿಗೆ ಮನೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀರೋ, ನೀವೆಲ್ಲರೂ ನೋಡ್ಲೇಬೇಕಾದ ಸ್ಟೋರಿ ಏನಪ್ಪಾ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಇದೀಗ ಹೊಸ ಬಾಡಿಗೆ ನಿಯಮವನ್ನ ರೂಪಿಸೋದಕ್ಕೆ ನಿರ್ಧಾರವನ್ನ ಮಾಡಿದೆ. ಈಗಾಗಲೇ ಭಾರತದಲ್ಲಿ ಬಾಡಿಗೆ ವ್ಯವಹಾರಗಳಲ್ಲಿ ಒಂದು ರೀತಿಯ ಟ್ರಾನ್ಸ್ಪರೆನ್ಸಿ ತರುವಂತಹ ಕಾರಣಕ್ಕಾಗಿಯೇ ಈ ಒಂದು ನಿಯಮವನ್ನ ರೂಪಿಸೋದಕ್ಕೆ ಕೇಂದ್ರ ಸರ್ಕಾರ ಈಗ ನಿರ್ಧಾರವನ್ನ ಮಾಡಿರೋದು. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ನಾವು ಭಾರತದಲ್ಲಿ ಸಾಕಷ್ಟು ಜನ ರೆಂಟೆಡ್ ಹೌಸ್ ಅಲ್ಲೇ ಇರ್ತಾರೆ, ಅವರ ಸಂಖ್ಯೆ ಕೂಡ ಜಾಸ್ತಿ ಆಗಿರುತ್ತೆ. ಆದ್ರೆ ಅವರ ಮನೆ ಆಗಿರ್ಬೋದು ಅಥವಾ ಅಪಾರ್ಟ್ಮೆಂಟ್ಗಳ ಆಗಿರ್ಬೋದು, ಅವರ ನಡುವೆ ಅದೇ ರೀತಿಯಾಗಿ ಮಾಲೀಕರ ನಡುವೆ ನಡೆಯುವಂತಹ ಒಂದು ಹಣದ ವ್ಯವಹಾರಗಳ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಅವರಿಬ್ಬರಿಗೆ ಹೊರತುಪಡಿಸಿದ್ರೆ ಸರ್ಕಾರಕ್ಕೆ ಇರೋದಿಲ್ಲ. ಅಲ್ಲಿ ನಡೆಯುವ ವ್ಯವಹಾರಗಳಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ತರುವ ಕಾರಣಕ್ಕಾಗಿಯೇ ಇದೀಗ ಹೊಸದಾಗಿ ಬಾಡಿಗೆ ನಿಯಮಗಳನ್ನ ಜಾರಿಗೊಳಿಸೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಹಾಗಾದ್ರೆ ಏನಪ್ಪಾ ಇದು ಕೇಂದ್ರ ಸರ್ಕಾರದ ಹೊಸ ಬಾಡಿಗೆ ನಿಯಮ 2025 ಅಂತ ಕೇಳ್ತಾ ಇದ್ದೀರಾ. ಹಾಗಾದ್ರೆ ಇದರ ಪ್ರಕಾರ ಏನೇನಾಗುತ್ತೆ, ಇದರ ಪ್ರಕಾರ ಬಾಡಿಗೆದಾರರಿಗೆ ಯಾವ ರೀತಿಯ ಪ್ರಯೋಜನ ಇದೆ, ಮಾಲೀಕರಿಗೆ ಏನು ಪ್ರಯೋಜನ ಇದೆ, ಇದರಿಂದ ಯಾವ ರೀತಿಯಾಗಿ ಸಮಸ್ಯೆಗಳು ನಿವಾರಣೆಯಾಗತ್ತೆ, ಅದರ ಜೊತೆಗೆ ಫೈನ್ ಕೂಡ ಇದೆ, ಇವೆಲ್ಲದರ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈಗ ಕೇಂದ್ರ ಸರ್ಕಾರ ಜಾರಿಗೊಳಿಸೋದಕ್ಕೆ ನಿರ್ಧಾರ ಮಾಡಿರುವಂತದ್ದು ಬಾಡಿಗೆ ನಿಯಮ 2025, ಅಂದ್ರೆ ಮಾದರಿ ಬಾಡಿಗೆ ಕಾಯ್ದೆ MTA ಅಂತ ಹೇಳಿ ಕೇಂದ್ರ ಸರ್ಕಾರ ಈ ಒಂದು ನಿಯಮವನ್ನ ಜಾರಿಗೊಳಿಸೋದಕ್ಕೆ ನಿರ್ಧಾರ ಮಾಡಿದೆ. ಈಗಾಗಲೇ ಕೇಂದ್ರ ಬಜೆಟ್ ಅಲ್ಲಿ ಬಾಡಿಗೆದಾರರಿಗೆ ಕೊಡಲಾಗಿರುವಂತಹ ಕೆಲವು ರಿಯಾಯಿತಿಗಳು ಏನಿದೆ ಅದಕ್ಕೆ ಅನುಸಾರವಾಗಿ ಈ ಹೊಸ ನಿಯಮಗಳನ್ನ ಜಾರಿಗೊಳಿಸೋದಕ್ಕೆ ನಿರ್ಧಾರ ಮಾಡಿದೆ. ಹಾಗಾದ್ರೆ ಏನ್ ಮಾಡಬೇಕು, ಯಾವ ರೀತಿಯಾಗಿ ಈ ಒಂದು ಬಾಡಿಗೆ ನಿಯಮಗಳನ್ನ ರೂಪಿಸ್ಕೊಳ್ಬೇಕಾಗತ್ತೆ ಅಥವಾ ನಾವು ಅದನ್ನ ಅನುಷ್ಠಾನ ತರಬೇಕು ಅಂತ ನೋಡೋದಾದ್ರೆ, ಒಂದ್ ಕಡೆ ಈಗಾಗಲೇ ಈ ಬಾಡಿಗೆ ನಿಯಮಗಳಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನು ಕೊಡೋದಾದ್ರೆ, ಬಾಡಿಗೆದಾರರಿಗೆ ಇದರಿಂದ ಏನು ಹೊಸ ಅನುಕೂಲ, ಇದರಲ್ಲಿ ಹೊಸ ನಿಯಮಗಳ ಪ್ರಕಾರ ಬಾಡಿಗೆ ಅಗ್ರಿಮೆಂಟ್ಗೆ ಸಹಿ ಹಾಕಿದಂತಹ 2 ತಿಂಗಳೊಳಗಾಗಿ ನೀವು ಆ ಅಗ್ರಿಮೆಂಟ್ ಪತ್ರ ಏನಿದೆ ಆಯಾ ವಲಯದ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕಡ್ಡಾಯವಾಗಿ ನೋಂದಣಿಯನ್ನ ಮಾಡಬೇಕು. ಇಲ್ಲ ಆಯಾ ರಾಜ್ಯ ಸರ್ಕಾರಗಳ ಅಧಿಕೃತ ಆನ್ಲೈನ್ ನೋಂದಣಿ ಸೌಲಭ್ಯಗಳನ್ನ ಬಳಸ್ಕೊಂಡು ಆನ್ಲೈನ್ ನಲ್ಲಿ ನೀವು ನೋಂದಣಿಯನ್ನ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಅಲ್ಲೂ ಕೂಡ ಮಾಡ್ಕೋಬಹುದು. ಆನ್ಲೈನ್ ಅಲ್ಲಿ ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ನೀವು ಈಗಾಗಲೇ ಸ್ಟೇಟ್ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಪೋರ್ಟಲ್ ಅಂತ ಹೇಳಿ ಇದೆ, ಆ ಒಂದು ಪೋರ್ಟಲ್ಗೆ ಹೋದ್ರೆ ಆ ಒಂದು ಪೋರ್ಟಲ್ನಲ್ಲಿ ನಿಮ್ಗೆ ಮಾಹಿತಿಯನ್ನ ಕೇಳುತ್ತೆ. ನಿಮ್ಮ ID ಪ್ರೂಫ್ಗಳನ್ನ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ಬೋತ್ ಪಾರ್ಟೀಸ್ ಅಂತ ಹೇಳಿದ್ರೆ ಬಾಡಿಗೆದಾರರು ಹಾಗೇನೆ ಮಾಲೀಕರು ಯಾರಿದ್ದಾರೆ ನಿಮ್ಮ ಇಬ್ಬರ IDಗಳನ್ನ ಕೂಡ ಅಲ್ಲಿ ಪ್ರೂಫ್ಗಳನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಆ ನಂತರ ಎಷ್ಟು ರೆಂಟ್ ಅನ್ನ ಕೊಡ್ತಾ ಇದ್ದೀರಿ ನೀವು ಅನ್ನೋದ್ರ ಬಗ್ಗೆ ರೆಂಟ್ ಅನ್ನ ಪಡ್ಕೊಳ್ಳುವ ಮಾಲೀಕರಾಗಿರ್ಬೋದು, ಕೊಡುವವರು ಕೂಡ ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡಬೇಕಾಗತ್ತೆ. ಆ ನಂತರ ಈ ಸೈನ್ ಅನ್ನ ಮಾಡಿದ ಬಳಿಕ ಅದನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಈ ಒಂದು ಸ್ಟೇಟ್ ಪ್ರಾಪರ್ಟಿ ಪೋರ್ಟಲ್ ನಲ್ಲಿ ನೀವು ಇದನ್ನ ಆನ್ಲೈನ್ ಮೂಲಕ ನೋಂದಣಿಯನ್ನ ಮಾಡಿಸ್ಕೊಳ್ಬಹುದು. ಒಂದ್ ವೇಳೆ ಆಫ್ಲೈನ್ ಅಲ್ಲೇ ಆಗಿರ್ಬೋದು ಅಥವಾ ಆನ್ಲೈನ್ ಅಲ್ಲಿ ನೋಂದಣಿ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ಈ ನಿಯಮಗಳನ್ನ ಮೀರಿದ್ರೆ ಮನೆಯ ಮಾಲೀಕರ ಮೇಲೆ 5,000 ರೂಪಾಯಿ ದಂಡವನ್ನ ಕೂಡ ಈ ನಿಯಮದ ಪ್ರಕಾರ ವಿಧಿಸಲಾಗುತ್ತೆ. ಆಲ್ರೆಡಿ ಕೆಲವು ರಾಜ್ಯದಲ್ಲಿ ಅಥವಾ ನಗರದಲ್ಲಿ ಬಾಡಿಗೆ ಮನೆಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಫಿಕ್ಸ್ ಆಗಿರುತ್ತೋ ಅದರ 10 ತಿಂಗಳ ಬಾಡಿಗೆಯನ್ನ ಅಡ್ವಾನ್ಸ್ ಆಗಿ, ಅಂದ್ರೆ ಡೆಪಾಸಿಟ್ ಅಡ್ವಾನ್ಸ್ ಆಗಿ ತೆಗೆದುಕೊಳ್ತಾ ಇರೋದನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಈಗ 10,000 ಅಂತ ಇದ್ರೆ ಅದರ 10 ತಿಂಗಳ ಅಡ್ವಾನ್ಸ್ ಅನ್ನ ಕೂಡ ಪಡ್ಕೊಂಡು 1 ಲಕ್ಷದವರೆಗೆ 11 ತಿಂಗಳು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಷ್ಟಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಗಾಗಿ ಅಷ್ಟರ ಮಟ್ಟಿಗೆ ಈಗಾಗಲೇ ಕೆಲವು ಅಡ್ವಾನ್ಸ್ ಅನ್ನ ಪಡ್ಕೊಂಡಿರ್ತಾರೆ. ಆ ರೀತಿಯಾದಂತಹ ಒಂದು ಅಘೋಷಿತ ನಿಯಮ ಜಾರಿಯಲ್ಲಿರೋದನ್ನ ನೀವು ಗಮನಿಸಬಹುದು. ಇದಕ್ಕೆ ಇನ್ನು ಮುಂದೆ ಬ್ರೇಕ್ ಬೀಳತ್ತೆ. ಕೇವಲ 2 ತಿಂಗಳ ಬಾಡಿಗೆಯನ್ನ ಮಾತ್ರ ಇನ್ನು ಮುಂದೆ ಮನೆ ಮಾಲೀಕರು ಪಡಿಬೇಕಾಗಿರುತ್ತೆ. ಇನ್ನು ನಾವು ಇಲ್ಲ 1 ವರ್ಷದ ಅಡ್ವಾನ್ಸ್ ತಗೋತೀವಿ, 5 ತಿಂಗಳದ ಅಡ್ವಾನ್ಸ್ ತಗೊಳುತ್ತೆ ಅನ್ನುವಂತಹ ಅವಕಾಶನೇ ಈ ಹೊಸ ಕಾನೂನಿನಲ್ಲಿ ಇರೋದಿಲ್ಲ. ಇನ್ನು ವಾಣಿಜ್ಯ ಬಳಕೆಗೆ ನೀವು ಏನಾದರೂ ರೆಂಟ್ ಅನ್ನ ಪಡ್ಕೊಂಡಿದ್ರೆ, ಕಟ್ಟಡವನ್ನ ಬಾಡಿಗೆಗೆ ಪಡ್ಕೊಂಡಿದ್ರೆ 6 ತಿಂಗಳ ಬಾಡಿಗೆ ಅಡ್ವಾನ್ಸ್ ಪಡ್ಕೊಳ್ಳೋದಕ್ಕಷ್ಟೇ ಅವಕಾಶ ಇರೋದು ಮಾಲೀಕರಿಗೆ. ನೀವು ಕೂಡ 6 ತಿಂಗಳ ಅಡ್ವಾನ್ಸ್ ಅನ್ನ ಮಾತ್ರ ನೀಡಬೇಕಾಗತ್ತೆ ಮಾಲೀಕರಿಗೆ. ಇನ್ನು ಈಗಾಗಲೇ ನಾವು 11 ತಿಂಗಳ ಅಗ್ರಿಮೆಂಟ್ ಅನ್ನ ಮಾಡ್ಕೊಳ್ತೀವಿ. 11 ತಿಂಗಳ ಅಗ್ರಿಮೆಂಟ್ ಅನ್ನ ಮಾಡಿಕೊಂಡು ಮುಗಿದ ಕೂಡಲೇ ಮನೆ ಬಾಡಿಗೆಗೆ ಏನು ಮತ್ತೆ ಏರಿಸ್ತಾರೆ, ಈಗ ಅಮೌಂಟ್ ಅನ್ನ ಜಾಸ್ತಿ ಮಾಡ್ತಾರಲ್ಲ, ಅದನ್ನ ಕೂಡ ಕಡ್ಡಾಯವಾಗಿ ಹೊಸ ಕರಾರು ಪತ್ರವನ್ನ ಮಾಡಿಸ್ಬೇಕು. ಅದನ್ನು ಕೂಡ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಅಥವಾ ಆನ್ಲೈನ್ ಮೂಲಕ ನೀವು ನೋಂದಣಿ ಮಾಡಿಸೋದು ಕಡ್ಡಾಯ ಆಗುತ್ತೆ. ಹೀಗೆ ಬಾಡಿಗೆದಾರರನ್ನ ಮನೆಯಿಂದ ಏನಾದರೂ ಬಿಡಿಸಬೇಕಾದ್ರೆ 3 ತಿಂಗಳಿಗೂ ಮುನ್ನವೇ ಅವರು ಹೇಳಬೇಕು, ನೀವು ಈಗ ಮನೆಯನ್ನ ಬಿಡಬೇಕಾಗತ್ತೆ ಅನ್ನೋದನ್ನ ಮೊದಲೇ ಬಾಡಿಗೆದಾರರಿಗೂ ಕೂಡ ಹೇಳಬೇಕಾಗತ್ತೆ. ಮನೆ ಮಾಲೀಕರು ಏಕಾಏಕಿ ಮನೆ ಬಿಡಿ ಅಂತ ಯಾವ ಮಾಲೀಕರು ಕೂಡ ಹೇಳುವ ಹಾಗಿಲ್ಲ. ಹಾಗೇನಾದ್ರೂ ಏಕಾಏಕಿ ಮನೆ ಬಿಡಬೇಕು ಅಂತ ಅವ್ರು ಏನಾದ್ರೂ ಸೂಚಿಸಿದ್ರೆ ಅದು ಈ ನಿಯಮಗಳ ಉಲ್ಲಂಘನೆಯಾಗತ್ತೆ. ಬಾಡಿಗೆದಾರರು ಅಥವಾ ಮನೆ ಮಾಲೀಕರ ನಡುವಿನ ವ್ಯಾಜ್ಯಗಳನ್ನ ಇತ್ಯರ್ಥಗೊಳಿಸೋದಿಕ್ಕಂತಾನೆ ವಿಶೇಷ ಬಾಡಿಗೆ ನ್ಯಾಯಾಲಯಗಳನ್ನ ಅಥವಾ ನ್ಯಾಯಾಧಿಕರಣಗಳನ್ನ ಜಿಲ್ಲಾ ಮಟ್ಟದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಈ ನ್ಯಾಯಾಲಯ ಅಥವಾ ನ್ಯಾಯಾಧಿಕರಣಕ್ಕೆ ಬರುವ ವ್ಯಾಜ್ಯಗಳನ್ನ 60 ದಿನಗಳ ಒಳಗಾಗಿ ಇತ್ಯರ್ಥ ಮಾಡಬೇಕಾಗತ್ತೆ. ಇದರಿಂದಾಗಿ ಈಗ ಸಾಕಷ್ಟು ಬಾಡಿಗೆದಾರರಿಗೆ ಪ್ರಯೋಜನ ಆಗುತ್ತೆ. ಹಾಗಿದ್ರೆ ಮನೆ ಮಾಲೀಕರ ಗತಿ ಏನು, ಅವರಿಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ ಅನ್ನೋದನ್ನ ನೀವು ಕೇಳಬಹುದು. ಅವರಿಗೂ ಕೂಡ ಒಂದಷ್ಟು ಅನುಕೂಲ ಅಂತ ಖಂಡಿತ ಇದೆ. ಈಗಾಗಲೇ ಬಜೆಟ್ ಅಲ್ಲಿ ಸ್ಥಿರಾಸ್ತಿಗಳಿಂದ ಬರುವ ಬಾಡಿಗೆಗಳ ಆದಾಯ ಸಾಮಾನ್ಯವಾಗಿ ಅದಕ್ಕೆ ತೆರಿಗೆ ಹಾಕಲಾಗುತ್ತೆ. ಈ ಮೊದಲು ವಾರ್ಷಿಕವಾಗಿ 2,40,000 ರೂಪಾಯಿ ಮೇಲ್ಪಟ್ಟ ಬಾಡಿಗೆ ಹಣಕ್ಕೆ ತೆರಿಗೆ ಬೀಳ್ತಾ ಇತ್ತು. ಈಗ ಅದರ ಮಿತಿನ ಆಲ್ರೆಡಿ 4 ಲಕ್ಷಕ್ಕೆ ಏರಿಸಲಾಗಿದೆ. ಹಾಗಾಗಿ ಮನೆಯ ಮಾಲೀಕರು ಯಾವುದೇ ರೀತಿಯಾದಂತಹ ಟೆನ್ಷನ್ ಇಲ್ಲದೆ ಅಗ್ರಿಮೆಂಟ್ ಪತ್ರಗಳನ್ನ ನೀವು ರಿಜಿಸ್ಟರ್ ಕೂಡ ಮಾಡ್ಕೋಬಹುದು. ಯಾರು ರಿಜಿಸ್ಟರ್ ಮಾಡ್ಕೊಳ್ತಾರೆ ಈ ಒಂದು ಅಗ್ರಿಮೆಂಟ್ ಪತ್ರಗಳನ್ನ, ಅವರಿಗೆ ನ್ಯಾಯಾಧಿಕರಣದ ಮಾನ್ಯತೆ ಕೂಡ ಸಿಗುತ್ತೆ. ಹಾಗಾಗಿ ಬಾಡಿಗೆದಾರರು ಮನೆ ಮಾಲೀಕರ ನಡುವೆ ಏನಾದರೂ ವ್ಯಾಜ್ಯ ಆದ್ರೆ ಅದನ್ನ ಮನೆ ಮಾಲೀಕರು ನ್ಯಾಯಾಧಿಕರಣದ ಗಮನಕ್ಕೆ ತಂದಾಗ ಈ ಆಸ್ತಿಯ ಬಾಡಿಗೆ ಕರಾರು ಪತ್ರ ನೋಂದಣಿಯಾಗಿದ್ರೆ ತ್ವರಿತವಾಗಿ ಆ ಕೇಸನ್ನ ವಿಚಾರಣೆಗೆ ಕೂಡ ಒಳಪಡಿಸಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಬಾಡಿಗೆಯ ಕರಾರು ಪತ್ರಗಳನ್ನ ನೋಂದಾವಣಿ ಮಾಡಿಸಿದ್ರೆ ಅಂತಹ ನೋಂದಾವಣಿಗಳ ಸ್ಥಿರಾಸ್ತಿಗಳನ್ನ ಸರ್ಕಾರದ ಯೋಜನೆಗಳಿಗೆ ವಿಶೇಷವಾಗಿ ಪರಿಗಣನೆಗೆ ಕೂಡ ತೆಗೆದುಕೊಳ್ಳಲಾಗುತ್ತೆ. ಆ ಯೋಜನೆಗಳಡಿ ಮನೆಗಳಿಗೆ ಏನಾದರೂ ಮಾರ್ಪಾಟು ಮಾಡುವಾಗ ವಿಶೇಷವಾದಂತಹ ಭತ್ಯೆಯನ್ನು ಕೂಡ ನೀಡಲಾಗುತ್ತೆ. ಹಾಗಾಗಿ ಇನ್ನು ಮುಂದೆ ರೆಂಟಲ್ಲಿ ಇರುವಂತವರು ಯಾರಾದರೂ ನಾನು ರೆಂಟ್ನಲ್ಲಿ ಅಗ್ರಿಮೆಂಟ್ ಮಾಡ್ಕೊಳ್ಳಲ್ಲ ಅಥವಾ ನಾನು ಇನ್ನು ಮುಂದೆ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರೆ ಮನೆ ಮಾಲೀಕರಿಗೆ 5,000 ರೂಪಾಯಿ ಫೈನ್ ಬೀಳುತ್ತೆ. ಜೊತೆಗೆ 2 ತಿಂಗಳ ಅಡ್ವಾನ್ಸ್ ಅನ್ನು ಮಾತ್ರ ಮನೆ ಮಾಲೀಕರು ಇದನ್ನ ಪಡ್ಕೊಳ್ಬೇಕಾಗುತ್ತೆ. ಈ ಒಂದು ನಿಯಮ ಯಾವಾಗ ಜಾರಿಗೆ ಬರುತ್ತೆ? ಕೇಂದ್ರ ಸರ್ಕಾರ ಆಲೋಚನೆ ಮಾಡ್ತಾ ಇದೆ, ಬಟ್ ಮುಂದಿನ ದಿನಗಳಲ್ಲಿ ಈ ನಿಯಮ ಜಾರಿಗೆ ಬರುವಂತಹ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇದುವೇ ಈ ಹೊತ್ತಿನ News 18 digital content. Thank you. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.